idli ಮಾಡೋದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಆದರೆ ಪರ್ಫೆಕ್ಟಾಗಿ idli ಬರಬೇಕಂದ್ರೆ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲದೆ ನಾನಿಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಇಡ್ಲಿನ ಮಾಡಿ ತೋರಿಸ್ತಾ ಇದ್ದೀನಿ. idli ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿದೆ ಅಂತ. ಕೆಲವೊಂದು ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿ idli ಮಾಡಿದ್ರೆ idli ಪರ್ಫೆಕ್ಟಾಗಿ ಬರುತ್ತೆ. ಈ ಸ್ಪಾಂಜಿಯಾಗಿರೋಂತಹ idli ಮಾಡೋದಕ್ಕೆ ಮೊದಲು ನಾನಿಲ್ಲಿ 3 ಗ್ಲಾಸಷ್ಟು ರೇಷನ್ ಅಕ್ಕಿನ ತಗೊತಾ ಇದ್ದೀನಿ. ಹಾಗೆಯೇ ಅದೇ ಗ್ಲಾಸಲ್ಲಿ 1 ಗ್ಲಾಸಷ್ಟು ಇಲ್ಲಿ ಸೋಯಾಬೀನ್ನ ತಗೊತಾ ಇದ್ದೀನಿ. ಸೋಯಾಬೀನಲ್ಲಿ ತುಂಬ ಪ್ರೋಟೀನ್ ಇರುತ್ತೆ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಮಕ್ಕಳು idli ಅಂದರೆ ತುಂಬ ಇಷ್ಟಪಟ್ಟು ತಿಂತಾರಲ್ವ, ಅಂಥ idli ಪ್ರೋಟೀನ್ ರಿಚ್ ಆಗಿದ್ದರೆ ಮಕ್ಕಳ ಬೆಳವಣಿಗೆಗೂ ಸಹ ಸಹಾಯ ಆಗುತ್ತೆ. ಈ ಸೋಯಾಬೀನ್ ನಮ್ಮೂರಲ್ಲಿ ಬೆಳೆದಿರೋದು. ಇದನ್ನು ನಮ್ಮ ಕಡೆ ಉದ್ದಿನ ಕಾಳು ಅಂತಲೇ ಕರೀತಾರೆ, ನನಗೂ ಗೊತ್ತಿರಲಿಲ್ಲ. ಈ idli ಹೋಟೆಲ್ ಥರ ವೈಟಾಗಿ ಬರುತ್ತೆ ಅಂತೆಲ್ಲ ನಾನು ಹೇಳಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಸಾಫ್ಟಾಗೂ ಸಹ ಇರುತ್ತೆ. ಈಗ 3 ಗ್ಲಾಸ್ ಅಕ್ಕಿ ಮತ್ತು 1 ಗ್ಲಾಸ್ ಸೋಯಾಬೀನ್ಗೆ ಒಂದು 3 ಸ್ಪೂನ್ ಅವಲಕ್ಕಿ, ಅಂದರೆ 1/4 ಗ್ಲಾಸಷ್ಟು ಗಟ್ಟಿ ಅವಲಕ್ಕಿನ ತಗೊಂಡು ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಕೊತಾ ಇದ್ದೀನಿ. ಇಲ್ಲಿ ಸೋಯಾಬೀನ್ ಬದಲಿಗೆ ನೀವು ಉದ್ದಿನಕಾಳು ಸಹ ತಗೋಬೋದು, ಇಲ್ಲ ಅರ್ಧ ಗ್ಲಾಸ್ ಸೋಯಾಬೀನು ಅರ್ಧ ಗ್ಲಾಸ್ ಉದ್ದಿನಕಾಳು ಸಹ ಹಾಕ್ಕೊಂಡು ಮಾಡ್ಕೋಬೋದು, ಅದು ಸಹ ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ idli ಮಾಡಲಿ ಅಕ್ಕಿನ ಒಂದು 4 ಸರಿ ಆದರೂ ಚೆನ್ನಾಗಿ ವಾಶ್ ಮಾಡಿ ಇಟ್ಕೋಬೇಕು, ಆವಾಗ idli ಚೆನ್ನಾಗಿ ಬರುತ್ತೆ. ಈಗ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ವಾಶ್ ಮಾಡಿ ನಾನು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಇದನ್ನೆಲ್ಲ ಕನಿಷ್ಠ ಒಂದು 7ರಿಂದ 8 ಗಂಟೆ ಕಾಲ ನೆನೆಸಿಟ್ಕೋಬೇಕಾಗತ್ತೆ. ಸೋಯಾಬೀನ್ ಸಹ ನೆನೆಯೋದು ಸ್ವಲ್ಪ ಟೈಮ್ ತೊಗೊಳೋದ್ರಿಂದ ಒಂದು 7 ಅವರ್ ಆದರೂ ನೆನೆಸಿಟ್ಕೊಳ್ಳೇಬೇಕು. ಈಗ ಒಂದು 7 ಅವರ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಅಕ್ಕಿ, ಸೋಯಾಬೀನು, ಅವಲಕ್ಕಿ ಎಲ್ಲ ಚೆನ್ನಾಗಿ ನೆಂದಿದೆ. idli ಹಿಟ್ಟನ್ನು ಗ್ರೈಂಡರಲ್ಲಿ ಹಾಕಿ ರುಬ್ಬಿದ್ರೆ ತೊಂದರೆ ಇಲ್ಲ, ಆದರೆ ಮಿಕ್ಸಿಯಲ್ಲಿ ಹಾಕಿ ರುಬ್ಬುವಾಗ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಬೇಕು. ಆಗಲೇ idli ಸಾಫ್ಟಾಗಿ ಸ್ಪಾಂಜಿಯಾಗಿ ಬರೋದು, ಇಲ್ಲಾಂದರೆ ಹಿಟ್ಟು ತೆಳು ಆಗೋಗುತ್ತೆ, idli ಚೆನ್ನಾಗಿ ಬರಲ್ಲ. ಈಗ ಮಿಕ್ಸರ್ ಜಾರ್ಗೆ ನಾನು ನೆನೆಸಿಟ್ಕೊಂಡಿರೋಂತಹ ಎಲ್ಲ ಸೋಯಾಬೀನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ನೆಂದಿರೋಂತಹ ಅವಲಕ್ಕಿನ ಸಹ ಹಾಕ್ಕೊತಾ ಇದ್ದೀನಿ. ಅವಲಕ್ಕಿ ಇಲ್ಲ ಅಂದರೆ ಇದೇ ಕ್ವಾಂಟಿಟಿಯಲ್ಲಿ ಕುಕ್ ಮಾಡಿರೋಂತಹ ಅನ್ನ ಆದರೂ ತಗೋಬೋದು. ಈಗ ಈ idli ಹಿಟ್ಟನ್ನು ರುಬ್ಕೊಳ್ಳೋವಾಗ ಫ್ರಿಜ್ಜಲ್ಲಿ ಇಟ್ಟಿರೋ ನೀರಾದರೂ ಹಾಕ್ಕೋಬೋದು, ಇಲ್ಲ ಈ ರೀತಿ ಐಸ್ ಕ್ಯೂಬ್ಸ್ ಆದರೂ ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ ಆಫ್ ಆನ್ ಮಾಡಿಕೊಂಡು ರುಬ್ಕೋಬೇಕು. ನೀರು ಜಾಸ್ತಿ ಹಾಕ್ದಿರೋ ಮಿಕ್ಸಿನ ಒಂದೇ ಸರಿ ಗರ್ರ ಅಂತ ತಿರುಗಿಸ್ಬಿಟ್ರು ಮಿಕ್ಸಿ ಹಾಳಾಗುತ್ತೆ, ಅಥವಾ ನೀರು ಜಾಸ್ತಿ ಹಾಕ್ಕೊಂಡು ರುಬ್ಬಿಟ್ರು idli ಚೆನ್ನಾಗಿ ಬರೋದಿಲ್ಲ. ಹೀಗೆ ನೋಡಿಕೊಂಡು ಆಗಾಗ ಐಸ್ ಕ್ಯೂಬ್ಸು ಅಥವಾ ಕೋಲ್ಡ್ ವಾಟರ್ ಹಾಕ್ಕೊಂಡು ತುಂಬ ಗಟ್ಟಿ ಅಲ್ದಿರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ idli ಹಿಟ್ಟು ಹದವಾಗಿ ಬರುತ್ತೆ. ತುಂಬ ಜನ ಮಾಡೋ ಮಿಸ್ಟೇಕ್ಸ್ ಇಲ್ಲೇ ಅಕ್ಕಿ ಮತ್ತು ಉದ್ದಿನ ಕಾಳನ್ನ ಕರೆಕ್ಟ್ ಕ್ವಾಂಟಿಟಿಯಲ್ಲಿ ತಗೊಂಡಿರ್ತಾರೆ, ಬಟ್ idli ಮಾತ್ರ ಚೆನ್ನಾಗಿ ಬರೋದಿಲ್ಲ. ಯಾಕಂದರೆ idli ಹಿಟ್ಟನ್ನು ಪರ್ಫೆಕ್ಟಾಗಿ ರುಬ್ಕೊಂಡಾಗ ಮಾತ್ರನೇ idli ಚೆನ್ನಾಗಿ ಬರೋದು. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು idli ಹಿಟ್ಟನ್ನು ತುಂಬ ನೀರು ಹಾಕ್ದಿರ ರುಬ್ಕೊಂಡ್ರೆ ಮಿಕ್ಸಿನೂ ಹಾಳಾಗೋದಿಲ್ಲ, ಹಿಟ್ಟು ಸಹ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆಯೋ ಈ ರೀತಿ ರುಬ್ಕೋಬೇಕು. ರುಬ್ಬೋವಾಗ ಮಾತ್ರ ಮಿಕ್ಸರ್ ಜಾರ್ ಯಾವುದೇ ಕಾರಣಕ್ಕೂ ಬಿಸಿ ಬರಬಾರ್ದು. ಬಿಸಿ ಬಂದರೂ ಸಹ idli ಚೆನ್ನಾಗಿ ಬರೋದಿಲ್ಲ. ಇಡ್ಲಿಗೆ ನೆನೆಸಿಡುವಾಗ ಯಾವಾಗಲೂ ಅಕ್ಕಿ ಮತ್ತು ಉದ್ದಿನಕಾಳನ್ನ ಸಪ್ರೇಟಾಗಿ ನೆನೆಸಿಟ್ಕೋಬೇಕು. ಉದ್ದಿನಕಾಳು ತುಂಬ ನುಣ್ಣಗೆ ರುಬ್ಬಬೇಕಾಗತ್ತೆ, ಅಕ್ಕಿನ ಒಂದು ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕಾಗತ್ತೆ. ನೋಡಿ ಈಗ ಈ ಸೋಯಾಬೀನ್ ಮತ್ತು ಅವಲಕ್ಕಿ ತುಂಬ ನುಣ್ಣಗೆ ರುಬ್ಬಿ ಆಗಿದೆ. ಈಗ ನಾನು ನೆನೆಸಿಟ್ಕೊಂಡಿರೋಂತಹ ಅಕ್ಕಿನೂ ಸಹ 2 ಬ್ಯಾಚಲ್ಲಿ ಹಾಕ್ಕೊಂಡು ಇದನ್ನು ರುಬ್ಕೊತಾ ಇದ್ದೀನಿ. ಇದಕ್ಕೂ ಸಹ ಒಂದು 2-3 ಐಸ್ ಕ್ಯೂಬ್ ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ ತಿರುಗಿಸ್ಕೊತ ಬೇಕಾಗಿದ್ದಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸಹ ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕು. idli ಹಿಟ್ಟನ್ನು ಮುಟ್ಟಿ ನೋಡಿದಾಗ ಒಂದು ಸ್ವಲ್ಪ ರವೆ ರವೆ ಥರ ಅನಿಸ್ಬೇಕು. ಈಗ ಈ ಅಕ್ಕಿ ಹಿಟ್ಟನ್ನು ಸಹ ನಾನು 2 ಬ್ಯಾಚಲ್ಲಿ ರುಬ್ಕೊಂಡಾಯಿತು. ಈಗ ಈ ಹಿಟ್ಟನ್ನು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ನಾನು ಪ್ಲೇಟ್ ಮುಚ್ಚಿ 8 ಗಂಟೆ ಕಾಲ ಅಂದರೆ ಓವರ್ ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಡ್ತಾಯಿದ್ದೀನಿ. ನೋಡಿ ಬೆಳಗ್ಗೆ ತೋರಿಸ್ತಾ ಇದ್ದೀನಿ ಹಿಟ್ಟು ಎಷ್ಟು ಚೆನ್ನಾಗಿ ಉದ್ದಕ್ಕೆ ಬಂದಿದೆ ಅಂತ. ಈ ಹಿಟ್ಟಿಗೆ ಏರೆಲ್ಲ ಫಾರ್ಮ್ ಆಗಿ ಫ್ಲಫಿಯಾಗಿ ಬಂದಿರುತ್ತೆ. ಈಗ ಇದಕ್ಕೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಕ್ಕೊಂಡು ಈ ಉಪ್ಪು ಮಿಕ್ಸ್ ಆಗುವಷ್ಟು ಮಾತ್ರ ಒಂದು 4-5 ಸಾರಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ನೋಡ್ತಾ ಇದ್ದೀರಲ್ಲ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಹಿಟ್ಟು ತುಂಬ ಗಟ್ಟಿ ಆಗಿಬಿಟ್ರು idli ಗಟ್ಟಿಯಾಗಿ ಬಂದುಬಿಡತ್ತೆ. ಹಾಗಂತ ತುಂಬ ತೆಳು ಆದರೂ ಸಹ idli ಉಬ್ಬಿ ಬರೋದಿಲ್ಲ. ಈಗ idli ಪ್ಲೇಟ್ಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಸ್ಟವ್ ಮೇಲೆ idli ಪಾತ್ರೆ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಯಾವಾಗೂ ಅಷ್ಟೇ idli ಪ್ಲೇಟ್ ಇಡೋ ಮುಂಚೆನೇ ನೀರು ಚೆನ್ನಾಗಿ ಕುದೀತಾ ಇರಬೇಕು. idli ಪ್ಲೇಟ್ಸ್ನ ಇಟ್ಕೋಬೇಕು. idli ಪ್ಲೇಟ್ ಇಟ್ಟಾದಮೇಲೆ ಒಂದು 10ರಿಂದ 12 ನಿಮಿಷ ಇಡ್ಲಿನ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. idli ತುಂಬ ಹೊತ್ತು ಬೆಂದರೂ ಸಹ ಗಟ್ಟಿಯಾಗೋಗುತ್ತೆ. ನೋಡ್ತಾ ಇದ್ದೀರಲ್ಲ, ರೇಷನ್ ಅಕ್ಕಿ ಮತ್ತು ಸೋಯಾಬೀನ್ ಉಪಯೋಗಿಸ್ಕೊಂಡು ಮಾಡಿರೋ ಅಂಥ idli ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಇಡ್ಲಿಗೆ ಸೋಯಾಬೀನ್ ಹಾಕಿದ್ದೀವಿ ಅಂತ ಹೇಳಿದ್ರೇ ಗೊತ್ತಾಗತ್ತೆ, ಇಲ್ಲಾಂದರೆ ಗೊತ್ತಾಗೋದು ಸಹ ಇಲ್ಲ. ನೋಡಿದ್ರಲ್ಲ, ಖಂಡಿತ ಈ ರೀತಿ ಒಂದ್ಸರಿ ಇಡ್ಲಿನ ಟ್ರೈ ಮಾಡಿ ನೋಡಿ, ಯಾವುದೇ ಕಾರಣಕ್ಕೂ ಫೇಲ್ ಆಗೋ ಚಾನ್ಸೇ ಇಲ್ಲ. ಹಾಗೆಯೇ ಮಾಡಿ ಆದಮೇಲೆ ಹೇಗಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಖಂಡಿತ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಮಾತ್ರ ಮಿಸ್ ಮಾಡದೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.